ಆಕ್ಚುಲಿ ಇಲ್ಲಿ ಒಬ್ರು ತುಂಬಾ ಸಮಸ್ಯೆಗೆ ಸಿಕ್ಕಾಕೊಂಡಿದ್ದಾರೆ.
ಹ್ಮ್.
ಅವ್ರಿಗೆ ಏನಾರ ಹೆಲ್ಪ್ ಮಾಡಕ್ಕಾಗತ್ತಾ ಅಂತ ಅನ್ಬಿಟ್ಟು.
ಯಾರು?
ಅಂದ್ರೆ ಇವಾಗ ಅವರು 82 year old lady ಅವರು.
ಹ್ಮ್.
ಅವ್ರ ಮಗಳೇ ನಾನು ಮಾತಾಡ್ತಿರೋದು.
ಹ್ಮ್.
ನನ್ನ ತಮ್ಮ ಏನ್ ಮಾಡ್ಬಿಟ್ಟ ಅಂತಂದ್ರೆ, ನಾನು ನಿಮ್ಮ ವಯಸ್ಸಾದ ಕಾಲದಲ್ಲಿ ನೋಡ್ಕೊಂತೀನಿ ಅಂತ ಹೇಳ್ಬಿಟ್ಟು ನಮ್ಮ ಅಪ್ಪಂಗೆ ಮೋಸ ಮಾಡ್ಬಿಟ್ಟು ಅವ್ರ ಸ್ವಂತ ದುಡ್ದಿದ್ದ ಆಸ್ತಿನ ಬರ್ಸ್ಕೊಂಡ್ಬಿಟ್ಟ.
ಹ್ಮ್.
ನಾನು ನೋಡ್ಕೋತೀನಿಲ್ಲ ನೋಡ್ಕೋತೀನಿ ಅಂತ ಹೇಳಿದ್ನಲ್ಲ ಅಂತ ಹೇಳ್ಬಿಟ್ಟು ನಾನೇನ್ ಮಾಡಿದೆ, ನೋ ಅಬ್ಜೆಕ್ಷನ್ ಅಂತ ಹೇಳಿ ಬರ್ಕೊಟ್ಬಿಟ್ಟೆ.
ಹ್ಮ್.
ಇವಾಗ ನೋಡಿದ್ರೆ ಅವ್ನು ನೋಡ್ಕೊಳ್ಳೂ ಇಲ್ಲ, ಏನೂ ಇಲ್ಲ. ಮನೆ ಮಾತ್ರ
ಏನೇನ್ ಆಸ್ತಿ ತಗೊಂಡಿದ್ದಾನ ಅವನು? ಆಮೇಲೆ ಮನೆ.
ಮನೇನೆ ಅಷ್ಟೇ ಅಷ್ಟೇ ಅಷ್ಟೇ, ಮನೆ ಮಾತ್ರ.
ಮತ್ತೆ ಏನ್ ಸಂಪಾದನೆ ಮಾಡ್ತಾರ ಅವ್ರು?
ಯಾರು?
ನಿಮ್ಮ ಅಣ್ಣನ, ನಿಮ್ ಬ್ರದರ್?
ನನ್ನ ತಮ್ಮ. ಅವನ್ ಬಂದು ಕಂಟ್ರಾಕ್ಟ್ ಇದ್ದ ಅವನು, ಡಿಸೈನಿಂಗ್ ಎಲ್ಲ ಮಾಡುವಂಥದ್ದು. ಹಾ, ಅವನು ನನ್ನ ಹೆಸರು ಇರ್ಲಿ ಪರವಾಗಿಲ್ಲ ಬೇಡ, ಅಮ್ಮನ ಹೆಸರು ಕೂಡ ಹಾಕ್ಲಿಲ್ಲ. ಅಮ್ಮನ ಹೆಸರು ಕೂಡ ಹಾಕ್ದೇನೇನೆ.
ಈಗ ಅದು ಆಕ್ಚುಲಿ ನಿಮ್ ತಂದೆಯವ್ರ ಕಡೆಯಿಂದ ಬಂದಿರೋದ ಪ್ರಾಪರ್ಟಿ ಅದ?
ಇಲ್ಲ ಇಲ್ಲ, ಅಪ್ಪ ಅಮ್ಮ ಇಬ್ರು ಸ್ವಂತ ದುಡಿದು ತಗೊಂಡಿರುವಂತ ಪ್ರಾಪರ್ಟಿ.
ಅವ್ರಿಬ್ರು ಏನ್ ದುಡಿತಿದ್ರು ಮೇಡಮ್?
ಅಮ್ಮ ಟೀಚರ್ ಆಗಿದ್ರು.
ಗೌರ್ಮೆಂಟ್?
ಇಲ್ಲ ಇಲ್ಲ, ಅದು ಏಡೆಡ್ ಸ್ಕೂಲ್, ಏಡೆಡ್ ನರ್ಸರಿ ಸ್ಕೂಲಲ್ಲಿ ಆಗಿದ್ರು.
ಓಕೆ ಓಕೆ.
ಅಪ್ಪ ಬಿನ್ನಿ ಮಿಲ್ಲಲ್ಲಿ ಮಾಡ್ತಾ ಇದ್ರು. ಆಮೇಲೆ ರಿಟೈರ್ಮೆಂಟ್, ವಾಲಂಟ್ರಿ ರಿಟೈರ್ಮೆಂಟ್ ತಗೊಂಡ್ಬಿಟ್ರು.
ಹ್ಮ್.
ತಗೊಂಡ್ಬಿಟ್ಟು ಬಂದಿದ್ದ ದುಡ್ಡಲ್ಲಿ ಇಬ್ರು ಸೇರಿ ಅವಾಗ ಕಷ್ಟಪಟ್ಟು ದುಡ್ಡನ್ನ ಆ ಮನೇನ ತಗೊಂಡ್ರು.
ದುಡ್ಡಲ್ಲಿ ಮನೆ ಕಟ್ಟಿದ್ರು. ಯಾವ ಏರಿಯಾದಲ್ಲಿ ಕಟ್ಟಿದ್ದಾರೆ ಬೆಂಗಳೂರಲ್ಲಿ?
ಅಲ್ಲಿ ಶ್ರೀನಗರ PS college ಇದೆಯಲ್ಲ, ಅಲ್ಲಿ ಅದು ತಗೊಂಡಿದ್ರು ಅವರು.
ಹಾ, ಸರಿ ಸರಿ. ಈಗ ಇಬ್ರು ಇದಾರಾ? ಅಪ್ಪ ಅಮ್ಮ ಇಬ್ರು ಇದಾರಾ?
ಇಲ್ಲ, ಅಪ್ಪ ಏನಾಯ್ತು ಅಂದ್ರೆ ಅದೇ ಈ ತರ ಮಾಡ್ದ ಅನ್ಬಿಟ್ಟು ಒಂಥರ ಕೊರಗ್ಬಿಟ್ರು. ಮತ್ತೆ ಕಾಯಿಲೆನೂ ಬಂತು, ಎರಡೂ ಇದಾಗಿ ಅಪ್ಪ ಇಲ್ಲ ಇವಾಗ, ಹೋಗ್ಬಿಟ್ರು.
ಹ್ಮ್.
ಆದ್ರೆ ಅಪ್ಪ ಹೋದ್ಮೇಲೆ ನನಗೆ ಈ ವಿಷಯ ಗೊತ್ತಾಗಿದ್ದು.
ಹ್ಮ್.
ಅಪ್ಪ ಅವ್ರು ಇರ್ಬೇಕಾದ್ರೆ ಅಷ್ಟು ಗೊತ್ತೇ ಆಗ್ಲಿಲ್ಲ ನಮ್ಗೆ. ಆ ಅಪ್ಪ ಹುಷಾರಿಲ್ದೆ ಇದ್ದಾಗ್ಲೇನೆ ಇನ್ನೇನ್ ಕೊನೆ ಕೊನೆಗೆ ಅಪ್ಪ ಹೋಗ್ತಾ ಇದಾರೆ ಏನ್ ಬೇಕಾದ್ರೆ, ಅವಾಗ ಯಾರೋ ಬಂದು ಹೇಳಿದ್ರು, ನೋಡು ನಿಮ್ಮನ್ನ ಅಪಾರ್ಟ್ಮೆಂಟ್ ತಗೊಂಡಿರೋದ್ರಲ್ಲಿ ನಿನ್ ಹೆಸರೇ ಇಲ್ವಲ್ಲ ಅಂತ ಅನ್ಬಿಟ್ಟು.
ಹ್ಮ್. ಹ್ಮ್.
ಅವಾಗ ಹೋಗಿ ನೋಡ್ತಾ ಇದೀವಿ, ಅವಾಗ ಹೋಗಿ ನಾವು ಮಾಡ್ತಾ ಇದೀವಿ, ಏನಪ್ಪ ಇದು ಈ ತರ ಆಗಿದೆ ಅಂತ ಅನ್ಬಿಟ್ಟು ಅಂತ ಈ ತರ ಮಾಡ್ಬಿಟ್ಟ.
ಹ್ಮ್.
ಮಾಡಿ ಇಷ್ಟೆಲ್ಲ ಮಾಡಿದ್ಮೇಲೆ ಇವಾಗ ಅವನು ನಮ್ಮ ಮೇಲೆ ಕೇಸ್ ಹಾಕಿದಾನೆ.
ಏನ್ ಕೇಸು?
ಈಗ 10 ದಿನ ಏನಂತಂದ್ರೆ, ನಾನು ಮತ್ತೆ ನನ್ನ ಗಂಡ ಇಬ್ರುನು ನಮ್ಮಮ್ಮನ್ ಬ್ರೈನ್ ವಾಶ್ ಮಾಡಿದೀವಿ.
ಹ್ಮ್.
ಬ್ರೈನ್ ವಾಶ್ ಮಾಡಿ ನಮ್ಮ ಆಸ್ತಿ ಹೊಡ್ಕೊಳ್ಳೋದಿಕ್ಕೆ, ಅಂದ್ರೆ ಈ ಆಸ್ತಿ ಮೇಲೆ ಅವ್ರಿಗೆ ಕಣ್ಣು ಬಿದ್ದಿದೆ.
ಹ್ಮ್.
ಕಣ್ಣು ಬಿದ್ದು ನಮ್ಮಮ್ಮನ್ನ ಅವ್ರ ಕಡೆಗೆ ವಶ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆತರ
ಅಲ್ಲ, ಬ್ರೈನ್ ವಾಶ್ ಮಾಡಿರೋದಕ್ಕೆ ಒಂದ್ ಕೇಸ್ ಹಾಕಿದಾರಾ? ನೀವು ಬ್ರೈನ್ ವಾಶ್ ಮಾಡ್ತಾ ಇದ್ದೀರಾ ಅನ್ನೋದಕ್ಕೆ ಒಂದ್ ಕೇಸಾ? ಅದ್ ಯಾರ್ ಲಾಯರ್ ಅದು ಒಪ್ಕೊಂಡ್ ಮಾಡಿದ್ದು?
ಅದ್ ಅವ್ರ ಹೆಸರು ಏನೋ ಇದೆ.
ಅಲ್ಲ, ನೀವೇ ಯೋಚನೆ ಮಾಡಿ ಮೇಡಮ್.
ಹ್ಮ್.
ಅದ್ಯಾವ್ದೋ ಒಂದು ಇನ್ನೊಂದ್ ಕೇಸು ಯಾವ್ದೋ ಹಾವೇರಿ ಕಡೆದು ನಿಮ್ ಮನೆಗ್ ಬರ್ಬೇಡ ಅನ್ನೋಕ್ ಒಂದ್ ಕೇಸು, ನೀವು ಬ್ರೈನ್ ವಾಶ್ ಮಾಡ್ತಾ ಇದ್ದೀರಾ ಅನ್ನೋಕ್ ಒಂದ್, ಈ ತರದಕ್ಕೆಲ್ಲ ನೀತಿದಕ್ಕೆಲ್ಲ ಕೇಸ್ ಹಾಕೋದು ಮತ್ತೆ ಇದಕ್ಕೆ ಸಪೋರ್ಟ್ ಮಾಡ್ತಿರೋ ಲಾಯರ್ಸ್ ಗಳಿಂದಾನೇ ಪ್ರಾಬ್ಲಮ್ ಆಗ್ತಾ ಇರೋದು.
ಹೌದು, ಏನ್ ಮಾಡೋದು. ಆಮೇಲಿಂದ ಅವ್ನು ಆ ತರ ಹಾಕ್ಬಿಟ್ಟು ನನ್ನ ಅಮ್ಮನ ಹತ್ರ ಬರಬಾರ್ದು ಅಂತ ಹಾಕ್ಸಿದ್ದ. ಆಮೇಲೆ ನಾವು ಒಂದು ಲಾಯರ್ನ ನೋಡಿದ್ವಿ. ನಾವು ಅವ್ರಿಗೊಂದು 25,000 ರುಪೀಸ್ ಕೊಟ್ಟೆ ನಾನು ಅವ್ರಿಗೆ. ಲಾಯರ್ಗೆ ಕೊಟ್ಬಿಟ್ಟು ಕಡೆಗೆ ಅಮ್ಮನ್ನ ನೋಡ್ಕೋಬೇಕು, ಯಾರಾದ್ರೂ ಒಬ್ರು ನೋಡ್ಕೋಬೇಕು ಅಂದ್ರೆ ನಾನ್ ಬರೋ ಹಂಗೆ ಪರ್ಮಿಷನ್, ನಾನ್ ಬರ್ಲೇಬಾರ್ದು ಅಂತ ಹಾಕಿದ್ದ ಅಲ್ಲಿಗೆ.
ನೀವು ನಿಮ್ಮ ಅಮ್ಮನ ಜೊತೆ ಮಾತಾಡೋದಕ್ಕೆ ಲಾಯರ್ಗೆ 25 ರೂಪಾಯಿ, 25,000 ಫೀಸ್.
ಏನೇ ನಮ್ಗೆ ಅವಾಗ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ನಾವು ಹೋಗಿ
ಏನ್ ಪ್ರಪಂಚ ಮೇಡಮ್ ಇದು, ಯೋಚನೆ ಮಾಡ್ಬಿಡಿ ನೀವು.
ಹ್ಮ್
ಇಷ್ಟೆಲ್ಲ ಏನೂ ಕಷ್ಟ ಪಡ್ಬೇಡಿ ನೀವು, ಗೊತ್ತಾಯ್ತಾ?
ಹಾ
ಮುಂದಿನ ವಾರ ನನ್ಗೆ ಉತ್ತರ karnataka ದ ಅದು ಟೂರ್ ಇದೆ.
ಹಾ
ಅದ್ ಮುಗಿಸ್ಕೊಂಡು ಬೆಂಗಳೂರು ಶೇಷಾದ್ರಿಪುರಂ ಕೌನ್ಸಿಲಿಂಗ್ ಆಫೀಸ್ ಬನ್ನಿ, ಮಂತ್ರಿ ಇನ್ಗೆ, ಗೊತ್ತಾಯ್ತಾ?
ಹಾ ಹಾ ಹಾ.
ಸೀನಿಯರ್ ಸಿಟಿಸನ್ ಆಕ್ಟ್ ಅಪ್ಲೈ ಮಾಡ್ಬಿಟ್ರೆ ಕತೆನೇ ಮುಗ್ದೋಯ್ತು. ಇದು ಲಾಯರ್ ಬುದ್ಧಿ ಇಲ್ವಾ?
ಆದ್ರೆ ಲಾಯರ್ ಯಾರು ಗೊತ್ತಾ ಸರ್? ಲಾಯರ್ ಏನು ಅವನು ಹೊಸಬ ಅಲ್ಲ, ಅವನು ನಮ್ ಜೊತೆಗೆ ಹುಟ್ಟದ, ಅಂದ್ರೆ ನಮ್ ಜೊತೆ ನಮ್ ಚಿಕ್ಕೋರಿಂದ ನಾವೆಲ್ಲಾನು ನೋಡಿದೀವಿ.
ಯಾರು?
ಅಂದ್ರೆ ನಮ್ಮಪ್ಪ ನಮ್ಮಮ್ಮ ನನ್ಗೂ ಗುರ್ತಿರೋರು, ಎದುರುಗಡೆ ಇರೋರು.
ಚೈಲ್ಡ್ಹುಡ್ ಫ್ರೆಂಡ್, ಫ್ಯಾಮಿಲಿ ಫ್ರೆಂಡ್ ಅಂತ ಇಟ್ಕೊಳ್ಳಿ.
ಹಾ, ಅಂದ್ರೆ ನಮ್ಮನೆ ಪರಿಸ್ಥಿತಿ ಎಲ್ಲಾನು ಗೊತ್ತು. ಅಂದ್ರೆ ನಮ್ ಲಾಯರ್, ಇವಾಗ ನಾನ್ ಹುಡುಕಿರೋ ಲಾಯರು ಅಂತವ್ನು ಯಾಕೆ ನಮ್ ಕೇಸ್ನ ಮುಂದೆ ಮುಂದುವರಿತಿಲ್ಲ ಅನ್ನೋದೇ ನಮ್ಗೆ ಗೊತ್ತಾಗದೆ ಇರೋ ವಿಷಯ.
ನೋಡಿ ಮೇಡಮ್, ಅಲ್ಲ ಮೇಡಮ್, ಇವ್ನ್ ಲಾಯರ್ ಆಗಿದೆ, ನೀವು ಫ್ಯಾಮಿಲಿ ಫ್ರೆಂಡ್ ಆಗಿದ್ದಾನೆ ಅಂತ ಅನ್ಬಿಟ್ಮೇಲೆ ಸೀನಿಯರ್ ಸಿಟಿಸನ್ ಆಕ್ಟ್ ಅಪ್ಲೈ ಮಾಡ್ಬಿಟ್ರೆ ಆಗೋಯ್ತು. ಸುಪ್ರೀಂ ಕೋರ್ಟ್ ಇಂದ ಆರ್ಡರ್ ಆಗಿದೆ. ತಂದೆ ತಾಯಿ ಸೊಸೆ, ಅಯ್ಯೋ ಮಗ ಸೊಸೆ, ಆಮೇಲೆ ಅಳಿಯ ಯಾವನಿಂದನಾದ್ರೂ ಸೀನಿಯರ್ಸ್ ಗೆ ಅವ್ರ ಒಬ್ಬ ಪ್ರಾಪರ್ಟಿ ವಿಷಯದಲ್ಲಿ ಏನಾದ್ರು ತೊಂದರೆ ಗಿಂದ್ರೆ ಕೊಟ್ರೆ, ಸರಿಗ್ ನೋಡ್ಕೊಳ್ದೆ ಹೋದ್ರೆ, ಅವ್ರು ಏನಾದ್ರು ಬರ್ಕೊಟ್ಟಿದ್ರು, ರಿಜಿಸ್ಟ್ರೇಷನ್ ಆಗಿದ್ರು ಸಹಿತ ಆ ಪ್ರಾಪರ್ಟಿ ವಾಪಸ್ ಅವ್ರಿಗೆ ತಗೊಳ್ಳೋ ಹಕ್ಕಿದೆ.
ಓಕೆ ಓಕೆ ಸರ್, ನಾನು ಹಾ
ಇದು ನನ್ನ ಹತ್ರ ಸ್ಟೇಟ್ಮೆಂಟ್ ಇದೆ, ರೆಡಿ ಇದೆ. ಈಗ ಎಷ್ಟೋ ಜನಕ್ಕೆ ನಾನು ಮಾಡಿಸ್ಕೊಡ್ತಾ ಇದೀನಿ. ನಾವು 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 LLBನೇ ಓದಿಲ್ಲಪ್ಪ, ನಾವು ಲಾಯರು ಅಲ್ಲಪ್ಪ.
ಹಾ
ನಾವು ತಿಳ್ಕೊಂಡು ಇವ್ರ ಕಾನೂನ್ನ ನಾವು ಅಪ್ಲೈ ಮಾಡಿ ಇದ್ ಮಾಡ್ತಾ ಇದೀವಿ ಹೊರತು ಇವ್ರ ಕಾನೂನ್ ಇವರೇ ಫಾಲೋ ಮಾಡ್ತಾ ಇಲ್ವಲ್ಲ ಇಂಥ ಲಾಯರ್ಗಳು, ಏನ್ ಮಾಡೋಣ ಹೇಳಿ ನಾವು?
ನಮ್ಗೆ ಅದೇ ಅರ್ಥ ಆಗಿದೆ. ನಮ್ಮ ಅಪ್ಪ ನಮ್ಮಮ್ಮ ಎಷ್ಟು ಕಷ್ಟಪಟ್ಟು ತಗೊಂಡಿದ್ದಾರೆ ಆ ಮನೆನ, ಎಷ್ಟು ಕಷ್ಟಪಟ್ಟು ಅದನ್ನ ಉಳಿಸ್ಕೊಂಡಿದ್ರು ಅದನ್ನ.
ಅಲ್ಲ ಸರಿ ಮೇಡಮ್, ಅದೆಲ್ಲ ಸರಿ ಮೇಡಮ್. ಇವಾಗ ನೀವು ಕಾನೂನು ಅಂತ ಒಬ್ಬ ಲಾಯರ್ ಹತ್ರಕ್ಕೆ ಹೋದ್ರಿ ಅಲ್ವಾ?
ಹಾ ಹಾ ಹೌದು. ಅದೇ ಹೆಂಗ್
ಹೋದಾಗ ಈ ಲಾಯರ್ಗೆ ಏನ್ ಕೆಲಸ ಇವನ್ಗೆ? ನ್ಯಾಯ ಇರೋ ಕಡೆ ನ್ಯಾಯ ಕೊಡ್ಸ್ಬೇಕಾಗಿರೋ ಅಷ್ಟೇ ಶಕ್ತಿ ಕೆಲಸ.
ಯಾಕೆ ಅವ್ನು ನಮ್ಮ ಹತ್ರ ಇದಕ್ಕೆ ಸಪೋರ್ಟ್ ಮಾಡ್ಲಿ?
ದುಡ್ಡು ಬೇಕು. ಹೋಗ್ಲಿ ಬಿಡಿ, ಬೇಜಾರ್ ಮಾಡ್ಕೊಳ್ಬಿಡಿ ನೀವು. ಬನ್ನಿ ಮಂತ್ರಿ ಆಫೀಸ್ಗೆ.
ಹ್ಮ್ ಹ್ಮ್ ಹ್ಮ್
ಆ ತರ ನಮ್ ಬ್ರದರು ತಂದೆ ತಾಯಿಗೆ ಟಾರ್ಚರ್ ಮಾಡ್ತಾ ಇದ್ದಾನೆ, ಆಸ್ತಿ ಎಲ್ಲ ಬರ್ಸ್ಕೊಂಡು ಅಂತ ಏನೋ ಒಂದ್ ಹಾಕಿ ನೀವು.
ಹಾ ಹಾ.
ನಾನು ಆಮೇಲೆ ಅದಕ್ಕೆ ಬಂದು ಸೀನಿಯರ್ ಸಿಟಿಸನ್ ಆಕ್ಟ್ ಅಪ್ಲೈ ಮಾಡಿಸ್ತೀನಿ, ಬಸವೇಶ್ವರ ಪೊಲೀಸ್ ಸ್ಟೇಷನ್ ಬರ್ಕೊಟ್ಬಿಟ್ಟು ಬೆಂಗಳೂರಲ್ಲಿ.
ಸರ್, ನಾನು ಇಲ್ಲಿ ಬೆಂಗಳೂರಲ್ಲಿ ಕಮಿಷನರ್ ಆಫೀಸಲ್ಲಿ ಸೀನಿಯರ್ ಇದೆ, ಸೀನಿಯರ್ ಇದೇ ತರ ಪ್ರೊಟೆಕ್ಷನ್ಗೆ ಅಂದ್ಬಿಟ್ಟು ಅಲ್ಲಿ ಹೋಗಿ ಕೇಳಿದ್ರೆ ಅವ್ರು ಏನ್ ಹೇಳಿದ್ರು ಅಂತಂದ್ರೆ, ಒಂದ್ಸಲ ಕೇಸ್ ಆಗೋದ್ಮೇಲೆ ನಾವೇನು ಮಾಡಕ್ ಆಗೋದಿಲ್ಲ ಮೇಡಮ್, ನೀವು ಅಲ್ಲೇ ಕೋರ್ಟಲ್ಲೇ ಹೋರಾಡ್ಕೋಬೇಕು ಅಂತ ಅವರು ಅಲ್ಲಿ ಹೇಳ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಹಂಗ್ ಹೇಳ್ಬಿಟ್ಟು ನನ್ನ ಕಳ್ಸೇ ಬಿಟ್ರು ನನ್ನ ಅಲ್ಲಿ.
ಮೇಡಮ್, ಪ್ರತಿ ಒಂದ್ ಡಿಪಾರ್ಟ್ಮೆಂಟ್ ಅಲ್ಲೂ ಲೀಗಲ್ ಸೆಲ್ ಅಂತ ಇರುತ್ತೆ.
ಹಾ ಹಾ ಓಕೆ.
ಲೀಗಲ್ ಸೆಲ್ ಇರೋದು ಏನಕ್ಕೆ ಅಂತ ಮುಚ್ಕೊಂಡು ಹೋಗ್ಬಿಡಕ್ಕೆ ಹೇಳಿ. ಎಲ್ಲ ಕೋರ್ಟ್ ಕಡೆ ಲಾಯರ್ ಕಡೆ ಬೆರಳು ತೋರಿಸ್ತಾ ಇದ್ರೆ ಅವರು.
ಇದು wrightnews.